ನಮಸ್ಕಾರ ವೀಕ್ಷಕರೇ, IPL ನಲ್ಲಿ ಈ ಬಾರಿ ಒಂದೇ ಒಂದು ಹೆಸರು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಅದು vaibhav suryavanshi. 14 ವರ್ಷದ ಈ ಪುಟ್ಟ ಪೋರ ದೊಡ್ಡ ಮಟ್ಟದ ಚಮತ್ಕಾರ ಸೃಷ್ಟಿ ಮಾಡಿದ್ದಾನೆ. ಜಾಗತಿಕ ಕ್ರಿಕೆಟ್ನ ಗಮನವನ್ನ ತನ್ನತ್ತ ಸೂಚಿಗಲ್ಲಿನಂತೆ ಸೆಳೆದಿದ್ದಾನೆ. ಈ Vaibhav Suryavanshi ಗೆ ಈಗ ಕ್ಯೂಟ್ ಆಗಿ ಒಂದು ನೇಮನ್ನ ಕೂಡ ಕೊಟ್ಟಿದ್ದಾರೆ, ಅದು BOSSBABY ಅಂತ. ಹೋದಲ್ಲಿ ಬಂದಲ್ಲಿ ಯಾರನ್ನ ಕೇಳಿದ್ರು ಕೂಡ ಏನ್ ಗುರು ಆಡ್ದ, ಸೂಪರ್ ಆಗಿ ಆಡ್ದ, ಇಂಥ ಮಾತುಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಬರೀ ಸಾರ್ವಜನಿಕ ವಲಯದಲ್ಲ ಅಲ್ಲ, ಕ್ರಿಕೆಟ್ ಜಗತ್ತಲ್ಲೂ ಕೂಡ ಈ BOSSBABY ಹವಾ ದೊಡ್ಡ ಮಟ್ಟದಲ್ಲಿದೆ. ಈಗ ಈ BOSSBABY ಟೀಂ ಇಂಡಿಯಾ ಪರ ಆಡ್ತಾನ? ಟೀಂ ಇಂಡಿಯಾ ಪರ ಆಡೋದು ಅಷ್ಟು ಸುಲಭನ? ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರಗಳು ಇದು. ಕಾರಣ ನಿಮಗೆಲ್ಲ ಗೊತ್ತಿದೆ, ಟೀಂ ಇಂಡಿಯಾ ಪರ ಆಡಿರುವ ಅತ್ಯಂತ ಕಿರಿಯ ಆಟಗಾರ ಅನ್ನುವಂತಹ ದಾಖಲೆ ಇರೋದು ಸಚಿನ್ ತೆಂಡೂಲ್ಕರ್ ಅವರ ಹೆಸರಲ್ಲಿ. ಆ ದಾಖಲೆಯನ್ನ ಉಡಿಸ್ ಮಾಡ್ಬಿಡ್ತಾರ 14 ವರ್ಷದ ಈ ಪೋರ vaibhav suryavanshi? ಈ ಕುತೂಹಲ ಬಹುತೇಕರಲ್ಲಿದೆ. ಆ ಕುತೂಹಲಕ್ಕೆ ನಾವು ಉತ್ತರ ಕೊಡ್ತೀವಿ, ಮಿಸ್ ಮಾಡದೆ ನೋಡಿ. ಒಂದು ವಿಚಾರ ಆರಂಭದಲ್ಲೇ ನಿಮ್ಗೆ ಹೇಳ್ಬಿಡ್ತೀನಿ, ಇನ್ನೂ ಒಂದು ವರ್ಷ ಈ BOSSBABY ಅಂದ್ರೆ vaibhav suryavanshi ಟೀಂ ಇಂಡಿಯಾ ಪರ ಆಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಅದನ್ನ ಕೂಡ ವಿವರಿಸ್ಬಿಡ್ತೀನಿ. ಕಾರಣ ನೀವೇ ಹೇಳ್ದಂಗೆ ಯಾರಿಗುರು ಇವನು ಫಸ್ಟ್ ಬಾಲಲ್ಲೇ ಸಿಕ್ಸ್ ಹೊಡೆದ್ಬಿಟ್ಟ, ಅತ್ಯಂತ ಕಡಿಮೆ ಬಾಲಲ್ಲಿ ಸೆಂಚುರಿ ಹೊಡೆದ, ಇಷ್ಟೆಲ್ಲ ದಾಖಲೆ ಮಾಡಿದ್ರು ಕೂಡ ಈ 14 ವರ್ಷದ ಪುಟ್ಟ ಪೋರ ಟೀಂ ಇಂಡಿಯಾ ಪರ ಯಾಕೆ ಆಡಕ್ಕಾಗಲ್ಲ? ಅದು ಇನ್ನು ಒಂದು ವರ್ಷ ಕಾಯ್ಬೇಕಾ ನಾವೆಲ್ಲ? ಇಂತಹ ಕುತೂಹಲ ಇದೆಯಲ್ವಾ? ಹಾಗಾಗಿ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತಾ ಇರೋದು. ಹಾಗಾದ್ರೆ ಯಾವ ವಿಚಾರ ಈ Vaibhav Suryavanshi ಗೆ ಟೀಂ ಇಂಡಿಯಾ ಪರ ಆಡೋದಕ್ಕೆ ಅಡ್ಡಗಾಲು ಆಗ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಒಂದು ವಿಚಾರ ಹೇಳ್ಬಿಡ್ತೀನಿ. ಮೊನ್ನೆ ಅಂದ್ರೆ ಮಾರ್ಚ್ 17ಕ್ಕೆ ಈ Vaibhav Suryavanshi ಗೆ ಜಸ್ಟ್ 14 ವರ್ಷ ಪೂರ್ಣಗೊಂಡಿದೆ. ಹಾಗಾಗಿ ಸದ್ಯ ಈತ ಆ ನಿಯಮಗಳ ಪ್ರಕಾರ ಟೀಂ ಇಂಡಿಯಾ ಪರ ಆಡೋದಕ್ಕೆ ಇನ್ನೂ ಒಂದು ವರ್ಷ ಕಾಯಲೇಬೇಕಾದಂಥ ಅನಿವಾರ್ಯತೆ ಇದೆ. ಹಾಗಾಗಿ ಇನ್ನೊಂದು ವರ್ಷ ಟೀಂ ಇಂಡಿಯಾದಲ್ಲಿ Vaibhav Suryavanshi ಯ ಚಮತ್ಕಾರವನ್ನ ನೋಡೋದಕ್ಕೆ ನಾವು ನೀವು ಎಲ್ಲ ಕಾಯಲೇಬೇಕು. ಹೌದು, 2020ಕ್ಕೂ ಮೊದಲಾಗ್ಬಿಟ್ಟಿದ್ರೆ ಇದೇ vaibhav suryavanshi ಟೀಂ ಇಂಡಿಯಾ ಪರ ಆಡಬಹುದಾಗಿತ್ತು. ಬಟ್ ಈಗ ಮತ್ತೊಂದು ವರ್ಷ ಕಾಯಲೇಬೇಕು. ಕಾರಣ ಇಷ್ಟೇ, 2020ರಲ್ಲಿ ICC ಅಂತಾರಾಷ್ಟ್ರೀಯ ಪಂದ್ಯವಾಡೋದಕ್ಕೆ ವಯಸ್ಸಿನ ಮಿತಿಯನ್ನ ನಿಗದಿಪಡಿಸಿದೆ. ಅದರಂತೆ ಅಂತಾರಾಷ್ಟ್ರೀಯ ಪಂದ್ಯ ಆಡಬೇಕು ಅನ್ನುವಂತಹ ಒಬ್ಬ ವ್ಯಕ್ತಿಗೆ 15 ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಈಗ ನಿಮ್ಗೆಲ್ಲ ಒಂದು ಉತ್ತರ ಸಿಕ್ಬಿಟ್ಟಿರುತ್ತೆ. ಕಾರಣ Vaibhav Suryavanshi ಗೆ ಆರಂಭದಲ್ಲೇ ಹೇಳ್ದಂಗೆ ಮಾರ್ಚ್ 17ಕ್ಕೆ 14 ವರ್ಷ ಪೂರ್ಣ ಆಗಿದೆ. ಈಗ 15 ವರ್ಷ ಪೂರ್ಣ ಆಗೋದಕ್ಕೆ ನೆಕ್ಸ್ಟ್ ಇಯರ್ ಅಂದ್ರೆ 2026 ಮಾರ್ಚ್ 17ರ ತನಕ ಆತ ಕಾಯಲೇಬೇಕು. ಅಲ್ಲಿಗೆ 15 ವರ್ಷ ಪೂರ್ಣ ಆದ ಬಳಿಕ ಟೀಂ ಇಂಡಿಯಾ ಪರ ಆಡೋದಕ್ಕೆ ಇದೇ Vaibhav Suryavanshi ಗೆ ಅವಕಾಶ ಸಿಗುತ್ತೆ. ಹಾಗಾಗಿ ನಾವು ನೀವು ಎಲ್ಲ ಕಾಯಲೇಬೇಕು Vaibhav Suryavanshi ನ ಟೀಂ ಇಂಡಿಯಾದಲ್ಲಿ ನೋಡಬೇಕು ಅಂದ್ರೆ. ಇಲ್ಲಿ Vaibhav Suryavanshi ನ ಟೀಂ ಇಂಡಿಯಾದಲ್ಲಿ ಹಾಗಾದ್ರೆ ಇನ್ನೊಂದು ವರ್ಷ ನೋಡೋದಕ್ಕೆ ಸಾಧ್ಯನೇ ಇಲ್ವಾ, ಬೇರೆ ಅವಕಾಶಗಳೇ ಇಲ್ವಾ ಆತನನ್ನ ಟೀಂ ಇಂಡಿಯಾದಲ್ಲಿ ನಾವು ನೋಡೋದಕ್ಕೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಒಂದು ಆಪ್ಷನ್ ಇದೆ. ಯಾರು ಮನಸ್ಸು ಮಾಡಬೇಕು ಅಂದ್ರೆ ಸ್ವತಃ BCCI ಮನಸ್ಸು ಮಾಡಬೇಕು. BCCI ಒಪ್ಪಿ ICCಗೆ ಒಂದು ಪತ್ರ ಬರಿಬೇಕು Vaibhav Suryavanshi ನ ಟೀಂ ಇಂಡಿಯಾದಲ್ಲಿ ಆಡಿಸ್ಬೇಕು ಅಂದ್ರೆ. ಆ ಪತ್ರಕ್ಕೆ ICC ಕೂಡ ಒಪ್ಪಿಗೆ ನೀಡಿ, ಅಂದ್ರೆ ಸಮ್ಮತಿ ಕೊಟ್ರೆ ಮಾತ್ರ ಒಂದು ಅವಕಾಶ ಇರುತ್ತೆ ಈ Vaibhav Suryavanshi ನ ಟೀಂ ಇಂಡಿಯಾದಲ್ಲಿ ಆಡಿಸೋದಕ್ಕೆ. ಆ ಅವಕಾಶವನ್ನ BCCI ಬಳಸಿಕೊಳ್ಳುತ್ತಾ ಅನ್ನೋದು ಸದ್ಯ ಇರುವಂತ ಕುತೂಹಲ. ಏನೇ ಹೇಳಿ, ಒಂದ್ ಕಡೆ BCCI ಈ ಅವಕಾಶವನ್ನ ಬಳಸಿಕೊಳ್ಳಲಿಲ್ಲ ಅಂದ್ರೂ ಕೂಡ ಈಗ ಒಂದು ವರ್ಷ ಕಾದು Vaibhav Suryavanshi ಆ ನಂತರ ಕೂಡ ಟೀಂ ಇಂಡಿಯಾ ಪರ ಆಡ್ತಾರೆ ಅಂದ್ರೂ ಕೂಡ ಈಗಿರುವಂತಹ ದಾಖಲೆ ಇದೆಯಲ್ಲ, ಸಚಿನ್ ತೆಂಡೂಲ್ಕರ್ ಟೀಂ ಇಂಡಿಯಾ ಪರ ಆಡಿರುವ ಅತ್ಯಂತ ಕಿರಿಯ ಆಟಗಾರ ಅಂತ, ಆ ದಾಖಲೆಯನ್ನ ಕೂಡ ಉಡೀಸ್ ಮಾಡ್ತಾರೆ. ಯಾಕಂದ್ರೆ ನಿಮ್ಗೆ ಮತ್ತೊಂದ್ ಸಾರಿ ನೆನಪು ಮಾಡ್ಕೊಡ್ತೀನಿ, ಟೀಂ ಇಂಡಿಯಾ ಪರ ಆಡಿದಂತಹ ಅತ್ಯಂತ ಕಿರಿಯ ಆಟಗಾರ ಅಂತ ಸಚಿನ್ ತೆಂಡೂಲ್ಕರ್ ಅವರನ್ನ ಹೇಳಲಾಗುತ್ತೆ. ಅವರು ಆಡಿದಾಗ ಅವರ ವಯಸ್ಸಿದ್ದಿದ್ದು ಜಸ್ಟ್ 16 ವರ್ಷ. ಹಾಗಾಗಿ ಇನ್ನೊಂದು ವರ್ಷ ಕಾದು ಕೂಡ Vaibhav Suryavanshi ಟೀಂ ಇಂಡಿಯಾ ಪರ ಆಡ್ತಾರೆ ಅಂದ್ರೂ ಕೂಡ ಸಚಿನ್ ತೆಂಡೂಲ್ಕರ್ ಅವರ ಹೆಸರಲ್ಲಿರುವಂತಹ ಈ ದಾಖಲೆಯನ್ನ Vaibhav Suryavanshi ಒಡಿಸ್ ಮಾಡುವ ಸಾಧ್ಯತೆ ಇದೆ. ಏನೇ ಹೇಳಿ, ಈ ಬಾರಿ IPL ನಲ್ಲಿ ಆಡಿರುವ 3 ಪಂದ್ಯಗಳಲ್ಲೂ ಕೂಡ ಈ Vaibhav Suryavanshi 14 ವರ್ಷದ ಪುಟ್ಟ ಪೌರ BOSSBABY ಅತ್ಯಂತ ದೊಡ್ಡ ಚಮತ್ಕಾರ ಸೃಷ್ಟಿ ಮಾಡಿದ್ದಾನೆ. ಜನ ಈತನ ಆಟಕ್ಕೆ ಫಿದಾ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಇಷ್ಟೆಲ್ಲ ಚಮತ್ಕಾರ ಸೃಷ್ಟಿ ಮಾಡಿರುವಂತಹ Vaibhav Suryavanshi ಟೀಂ ಇಂಡಿಯಾ ಪರ ಆಡೋದಕ್ಕೆ ಬಂದ್ರೆ ಅಲ್ಲೂ ಕೂಡ ದೊಡ್ಡ ಮಟ್ಟದ ಚಮತ್ಕಾರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಆ ದಿನಕ್ಕೆ ನಾವು ನೀವು ಎಲ್ಲ ವೇಟ್ ಮಾಡ್ತಾ ಇರ್ಬೇಕಷ್ಟೇ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಯಾರಾದರೂ Newsbit.liveಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.